ಹಾಯ್ ಸ್ನೇಹಿತರೆ, ನಮಸ್ಕಾರ. Santosh News in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಏನು ರಾಜ್ಯ ಕರ್ನಾಟಕ ಸರ್ಕಾರ ಏನಿದೆ, ಏನು ಕಾಂಗ್ರೆಸ್ ಸರ್ಕಾರ ಏನಿದೆಯಲ್ಲ, ಅದು 2024ರಲ್ಲಿ ಲೋಕಸಭಾ ಚುನಾವಣೆ ಏನಾದರೂ ಆರಿಸಿ ಬಂದರೆ ಇನ್ನೂ 5 ಹೊಸ ಯೋಜನೆಗಳನ್ನು, ಗ್ಯಾರಂಟಿಗಳನ್ನು ಜಾರಿಗೊಳಿಸುತ್ತೇವೆ ಎಂದು ಶ್ರೀಯುತ ರಾಹುಲ್ ಗಾಂಧಿ ಅವರು ಮೊನ್ನೆ ನಡೆದ ಪ್ರೆಸ್ ಮೀಟಲ್ಲಿ ತಿಳಿಸಿದ್ದಾರೆ. ಹೌದು ಸ್ನೇಹಿತರೆ, ಇದು ಒಂದು ನಿಜಾನ ಅಥವಾ ಸುಳ್ಳು ಅಂತ ನೀವು ಕೇಳ್ಬೋದು ನೋಡೋಣ. ಹೌದು ಸ್ನೇಹಿತರೆ, ಇದು 100% ನಿಜಾನೇ ಹೇಳ ಅಂತ ಹೇಳ್ಬೋದು. ಏನು ಶ್ರೀಯುತ ರಾಹುಲ್ ಗಾಂಧಿ ಅವರು ಏನು 2023ರಲ್ಲಿ ಆರಿಸಿ ಬಂದ್ರಲ್ಲ, ಕಾಂಗ್ರೆಸ್ ಸರ್ಕಾರ ಆರಿಸಿ ಬತ್ತಲ್ಲ, ಹಾಗೆ 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ರು. ಹಾಗೆ 5 ಗ್ಯಾರಂಟಿಗಳನ್ನು ನುಡಿದಂತೆ ನಡೆದುಕೊಂಡಿದ್ದಾರೆ, ಇದುವರೆಗೂ ಕೂಡ ನಡೆದುಕೊಂಡಿದ್ದಾರೆ. ಹಾಗೆ ಇನ್ನು 2024ರಲ್ಲಿ ಏನು ಲೋಕಸಭಾ ಚುನಾವಣೆ ಬರ್ತಿದೆಯಲ್ಲ, ಅದರ ಸಂಯುಕ್ತವಾಗಿ ಏನು ಇನ್ನೂ ಹೊಸ 5 ಗ್ಯಾರಂಟಿಗಳನ್ನು ಜಾರಿಗೊಳಿಸಲಾಗಿದೆ. ಆ 5 ಗ್ಯಾರಂಟಿಗಳು ಯಾವುದು ಅಂತ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ನೀವು ಏನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣುತ್ತಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾ ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ತಕ್ಷಣ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತದೆ. ಹಾಗಾದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಶ್ರೀಯುತ ರಾಹುಲ್ ಗಾಂಧಿ ಅವರು ಏನಂತ ಹೇಳಿದ್ದಾರೆ ಅಂದರೆ, ಪ್ರತಿ ಮನೆ ಯಜಮಾನಿಗೆ ಅಂದರೆ 5 ಗ್ಯಾರಂಟಿ, ಹೊಸ 5 ಗ್ಯಾರಂಟಿಗಳೇನಿದ್ದಾವೆಲ್ಲ, ಪ್ರತಿ ಯಜಮಾನಿಗೆ ಅಂದರೆ ಈಗ ಏನು ಗೃಹಲಕ್ಷ್ಮಿ ಹಣ ಬರ್ತಾರಲ್ಲ ಅವರಿಗೆ ಬರ್ತಾ ಇದೆಯಲ್ಲ ಅವರಿಗೆ. ಹಾಗಾದರೆ ಬನ್ನಿ ಆ 5 ಗ್ಯಾರಂಟಿ ಯಾವುದು ಅಂತ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಒಂದನೇ ಗ್ಯಾರಂಟಿ ಏನಂದರೆ, ಪ್ರತಿ ಮನೆ ಯಜಮಾನಿಗೆ ವರ್ಷಕ್ಕೆ 1 ಲಕ್ಷ ರೂಪಾಯಿಗಳನ್ನು ಕೊಡ್ತಾರಂತೆ. ಹೌದು ಸ್ನೇಹಿತರೆ, ರಾಹುಲ್ ಗಾಂಧಿ ಅವರು ತಿಳಿಸಿದ್ದು, ಪ್ರತಿ ಈಗ ಏನು ಗೃಹಲಕ್ಷ್ಮಿ ಹಣ ಬರುತ್ತಲ್ಲ ಅವರಿಗೆ ಪ್ರತಿ ವರ್ಷಕ್ಕೆ 1 ಲಕ್ಷ ರೂಪಾಯಿಗಳನ್ನು ಕೊಡುತ್ತೇವೆ ಅಂತ ಶ್ರೀಯುತ ರಾಹುಲ್ ಗಾಂಧಿ ಅವರು ತಿಳಿಸಿದ್ದಾರೆ. ಇದು ಒಂದನೇ ಗ್ಯಾರಂಟಿ ಆಗಿದ್ದು, ಇನ್ನು ಎರಡನೇ ಗ್ಯಾರಂಟಿ ಆಗಿದ್ದು ಏನಂದರೆ, ಏನು ಅಂಗನವಾಡಿ ಕಾರ್ಯಕರ್ತರು ಹಾಗೆ ಬಿಸಿ ಊಟ ತಯಾರಕರು ಹಾಗೆ ಆಶಾ ಕಾರ್ಯಕರ್ತರು ಇವರೆಲ್ಲ ಏನಿರ್ತಾರಲ್ಲ, ಇವರಿಗೆ ಪೇಮೆಂಟ್ ಜಾಸ್ತಿ ಮಾಡ್ತಾರಂತೆ. ಪೇಮೆಂಟ್ ಜಾಸ್ತಿ ಅಂದರೆ ಈಗ 10,000 ಇದ್ದರೆ 20,000 ಮಾಡ್ತಾರಂತೆ. ಇದು ಎರಡನೇ ಗ್ಯಾರಂಟಿ ಆಗಿದ್ದು, ಇನ್ನು ಮೂರನೇ ಗ್ಯಾರಂಟಿ ಏನಂದರೆ, ಏನು ಗ್ರಾಮ ಪಂಚಾಯತಿಯಲ್ಲಿ ಕೆಲ ಜಾಬ್ಸ್ ಇರ್ತಾವಲ್ಲ, ಕೆಲಸ ಇರ್ತಾವಲ್ಲ, ಅಲ್ಲಿ 50% ಮೀಸಲಾತಿ ಮಹಿಳೆಯರಿಗೆ ಕೊಡ್ತಾರಂತೆ. ಏನು ನಿಮ್ಮ ಊರಿನ ಗ್ರಾಮ ಪಂಚಾಯತಿಯಲ್ಲಿ 50% ಮೀಸಲಾತಿ ಮಹಿಳೆಯರಿಗೆ ಕೊಡ್ತಾರಂತೆ. ಇದು ಮೂರನೇ ಗ್ಯಾರಂಟಿ ಆಗಿದ್ದು, ಇನ್ನು ನಾಲ್ಕನೇ ಗ್ಯಾರಂಟಿ ಏನಂದರೆ, ಏನು ಒಂದು ಜಿಲ್ಲೆಯಲ್ಲಿ ಒಂದು ಲೇಡೀಸ್ ಹಾಸ್ಟೆಲ್ ಅಂದರೆ ಮಹಿಳೆಯರ ಹಾಸ್ಟೆಲ್ ನಿರ್ಮಿಸ್ತಾರಂತೆ ಒಂದು ಜಿಲ್ಲೆಯಲ್ಲಿ. ಇದು ನಾಲ್ಕನೇ ಗ್ಯಾರಂಟಿ ಆಗಿದ್ದು, ಇನ್ನು ಐದನೇ ಗ್ಯಾರಂಟಿ ಏನಂದರೆ, ಇನ್ನು ಏನು ಗೋರ್ಮೆಂಟ್ ಜಾಬ್ಸ್ ಬರ್ತಾವಲ್ಲ, ಕೇಂದ್ರ ಸರ್ಕಾರದಿಂದ ಜಾಬ್ಸ್ ಬರ್ತಾವಲ್ಲ, ಅದರಲ್ಲಿ 50% ಮಹಿಳೆಯರಿಗೆ ಮೀಸಲಾತಿ ಇಡ್ತಾರಂತೆ. ಅಂದರೆ ಈಗ ಒಂದು 1,000 ಜನನ ಕರೆದಿರಂತ ಅಂತ ತಿಳ್ಕೊರಿ, ಅದರೊಳಗೆ ಮಹಿಳೆಯರು 50% ಹಾಗೂ ಪುರುಷರಿಗೆ 50% ರಿಯಾಯಿತಿ ಕೊಡ್ತಾರಂತೆ. ಇದು 5 ಗ್ಯಾರಂಟಿ ಫ್ರೆಂಡ್ಸ್ ಶ್ರೀಯುತ ರಾಹುಲ್ ಗಾಂಧಿ ಅವರು ತಿಳಿಸಿದ್ದು.
ಈ ಯೋಜನೆಯು ಪಡಿಬೇಕಾದರೆ ಅವರು, ನೀವು ಪಡಿಬೇಕಾದರೆ ಅವರು ಕಾಂಗ್ರೆಸ್ ಸರ್ಕಾರನ ಆರಿಸಿ ಬರಬೇಕು. ಲೋಕಸಭಾ 2024ರಲ್ಲಿ ಏನು ಚುನಾವಣೆ ಇದೆಯಲ್ಲ, ಅದರಲ್ಲಿ ಆರಿಸಿ ಬಂದಿದ್ದಾದರೆ ಈ ಐದು ಗ್ಯಾರಂಟಿಗಳನ್ನು ನಾವು ನುಡಿದಂತೆ ನಡಿತೇವೆ ಅಂತ ತಿಳಿಸಿದ್ದಾರೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣುತ್ತಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾ ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ತಕ್ಷಣ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತದೆ. Thank you for watching. ನಮಸ್ಕಾರ.